ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಮುಲ್ತಾನಿ. ನಿನ್ನೆ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ HK ಮತ್ತು ನಾನ್ HKಗೆ ಸಂಬಂಧಪಟ್ಟಂಗೆ. ಅದರಲ್ಲಿ ಒಂದು ಕ್ವಾರಿಯನ್ನ ತುಂಬಾ ಅಭ್ಯರ್ಥಿಗಳು ರೇಸ್ ಮಾಡಿದ್ರು, ಒಂದು ಎನ್ಕ್ವೈರಿನ ರೇಸ್ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ಕ್ಲಾರಿಫಿಕೇಶನ್ ಅನ್ನ ನಾನು ಕೂಡ ಇನ್ನಷ್ಟು ಅಧ್ಯಯನ ಮಾಡಿ ಒಂದು ದಾಖಲಾತಿಯನ್ನ ಪಡ್ಕೊಂಡು ಜೊತೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಜೊತೆಗೆ ಮಾತಾಡಿ ಒಂದು ಮಾಹಿತಿಯನ್ನ ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಸ್ನೇಹಿತರು ಕೂಡ ನಾನು ಮಾತಾಡ್ದೆ ಇದ್ರ ಬಗ್ಗೆ, ಪರ್ಟಿಕ್ಯುಲರ್ ಆಗಿ ಕಲ್ಯಾಣ ಕರ್ನಾಟಕದ ಒಂದು ಅಭ್ಯರ್ಥಿಗಳು ನೇಮಕಾತಿ ಆಗಿರ್ತಕ್ಕಂಥವ್ರು. ಹಿಂದೆ ಕೂಡ ಇದು ಏನಾಗಿತ್ತು ಅಂದ್ರೆ ಒಂದು ಇಶ್ಯೂ ಆಗಿತ್ತು. ಯಾಕಂದ್ರೆ ತುಂಬಾ ಅಭ್ಯರ್ಥಿಗಳಿಗೆ ಇದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. 2022ರ ನೇಮಕಾತಿಯಲ್ಲಿ ನಾವೆಲ್ಲ ಎಕ್ಸಾಮ್ ಬರೆದು ಅಪಾಯಿಂಟ್ಮೆಂಟ್ ಆಗ್ತಕ್ಕಂಥ ಸಂದರ್ಭದಲ್ಲಿ HK ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲ ಉಂಟಾಗಿ ತುಂಬಾ ಅಭ್ಯರ್ಥಿಗಳಿಗೆ ಇದರಲ್ಲಿ ಒಂದು ಸಮಸ್ಯೆಗಳು ಕೂಡ ಆಯ್ತು ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಸೊ ಮೊದಲನೇದು ಈ ಒಂದು HK certificate ಏನಿದೆ, HK ಒಂದು ಸರ್ಟಿಫಿಕೇಟ್, ಈ HK certificate ಯಾರಿಗೆಲ್ಲ ಸಿಗತ್ತೆ ಅಂತಕ್ಕಂಥದ್ದು ಒಂದು. ಈಗ ನಾನ್ HK candidate ಮತ್ತು HK candidate, ನಿನ್ನೆ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೆ ನಾನು. ನಾನ್ HK ಅವರು ಅಲ್ಲಿ HK certificate ಅನ್ನ ಪಡ್ಕೋಬೇಕಾಗಿತ್ತಂದ್ರೆ ಮದುವೆಯಾಗಿ ಹೋಗಿದ್ರು ಕೂಡ ಇದು ಸಿಗತ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಗೊಂದಲ ಇತ್ತು. ಬಟ್ 2014ರಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸುತ್ತೋಲೆ ಸರ್ಕಾರದಿಂದ ರಿಲೀಸ್ ಆಗಿದೆ. ಸೊ ಏನಿದೆ ಅಂದ್ರೆ ಯಾರು ಈ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಳ್ಬಹುದು ಅಂದ್ರೆ 6 ರೀತಿಯಾಗಿರ್ತಕ್ಕಂಥ ಪ್ರಮಾಣ ಪತ್ರಗಳನ್ನ ಇಲ್ಲಿ ಪಡ್ಕೊಳ್ಬಹುದು. 6ರಲ್ಲಿ ಯಾವ್ದಾದ್ರು ಒಂದಿದ್ರು ಕೂಡ HK certificate ಅನ್ನೋದು ಸಿಗತ್ತೆ. ಹಾಗಾದ್ರೆ 6 ಪ್ರಮಾಣ ಪತ್ರಗಳು ಯಾವ್ದು ಅಂತಕ್ಕಂಥದ್ದು ನೋಡೋದಾದ್ರೆ ಮೊದಲೇದ್ ಬಂದ್ಬಿಟ್ಟು ಬರ್ತ್ ಸರ್ಟಿಫಿಕೇಟ್, ಜನನ ಪ್ರಮಾಣ ಪತ್ರ. ಇದ್ರ ಬಗ್ಗೆ ಮತ್ತೆ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನಾನು. ಜನನ ಪ್ರಮಾಣ ಪತ್ರ, ಓಕೆ. ಸೊ ಜನನ ಪ್ರಮಾಣ ಪತ್ರ ಇದ್ರೆ ಅಲ್ಲೇ ಹುಟ್ಟಿದ್ರೆ ಏನು 7 ಜಿಲ್ಲೆಗಳಿದಾವೆ, ಅದು ಕಲಬುರಗಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ನಂತರದಲ್ಲಿ ಬೀದರ್ ಆಗಿರ್ಬೋದು. ಈ 7 ಜಿಲ್ಲೆಗಳಲ್ಲಿ ನೀವು ಯಾವುದೇ ಜಿಲ್ಲೆಗಳಲ್ಲಿ ಹುಟ್ಟಿದ್ರು ಕೂಡ ಜನನದ ಆಧಾರದ ಮೇಲೆ ನಿಮಗೆ HK certificate ಅನ್ನೋದು ಸಿಗತ್ತೆ. ಇದು ನಂಬರ್ 1. ಇನ್ನು ಸೆಕೆಂಡ್ ಆಪ್ಷನ್ ಬಂದಾಗ ಅದು ವಾಸಸ್ಥಳ, ವಾಸಸ್ಥಳದ ಆಧಾರದ ಮೇಲೆ. ಸೊ ನೀವು ಅಲ್ಲೇ ವಾಸ ಮಾಡ್ತಾ ಇದ್ರಂದ್ರೆ 7 ವರ್ಷ ಅಂತೇಳಿ ಮಿನಿಮಮ್ ಇತ್ತು. ಸೊ ಆಟೋಮೆಟಿಕ್ ಆಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ಒಂದು ಜನ್ಮ ಪ್ರಮಾಣ ಇದು ಯಾವ್ದಂದ್ರೆ HK certificate ಅನ್ನೋದು ಸಿಗತ್ತೆ. ನೆಕ್ಸ್ಟ್ ಬಂದಾಗ ವ್ಯಾಸಂಗ ಪ್ರಮಾಣ ಪತ್ರ, ಸ್ಟಡಿ ಸರ್ಟಿಫಿಕೇಟ್, ವ್ಯಾಸಂಗ ಪ್ರಮಾಣ ಪತ್ರ. ಸೊ ಇದು ತುಂಬಾ ಜನರ ಅಭ್ಯರ್ಥಿಗಳಿಗೆ ಇದು ಕೂಡ ಗೊಂದಲ ಇದೆ. ವ್ಯಾಸಂಗ ಅಂದ್ರೆ 1 to 10 ವರೆಗೆ ಅಲ್ಲೇ ಅಧ್ಯಯನ ಆಗಿರ್ಬೇಕು ಅಂತಕ್ಕಂಥದ್ದನ್ನ ಹೇಳಾಗತ್ತೆ. ಆದ್ರೆ ಕೆಲ ಅಭ್ಯರ್ಥಿಗಳು HK ಅಭ್ಯರ್ಥಿಗಳನ್ನ ಏನ್ ಮಾಡಿದಾರೆ ಅಂದ್ರೆ ಅಲ್ಲಿಂದ ಬಿಟ್ಟುಬಿಟ್ಟು ಹೆಚ್ಚಿನ ಒಂದು ಅಧ್ಯಯನಕ್ಕಾಗಿ ಬೆಂಗಳೂರು, ಮೈಸೂರು, ಈ ರೀತಿಯಾಗಿ ಚಿತ್ರದುರ್ಗ, ಬೆಳಗಾವಿ, ಈ ರೀತಿಯಾಗಿ ಬೇರೆ ಬೇರೆ ಒಂದು ಜಿಲ್ಲೆಗಳಿಗೆ ಹೋಗಿ ಸ್ಟಡಿ ಮಾಡಿದ್ದಾರೆ. ಹಾಗಾದ್ರೆ ಅವರಿಗೆ HK certificate ಸಿಗಲ್ಲ ಅಂತಕ್ಕಂಥದ್ದಲ್ಲ, ಸಿಗೋದಿಲ್ಲ ಅಂತಿಲ್ಲ, 100% ಸಿಗತ್ತೆ. ಯಾಕೆ ಸಿಗತ್ತೆ ಅಂದ್ರೆ ಇದರಲ್ಲಿ ಯಾವ್ದಾದ್ರು ಒಂದು 6 ದಾಖಲೆಗಳಲ್ಲಿ ಯಾವ್ದಾದ್ರು ಒಂದಿರ್ಬೋದು. ಸೊ ಹೀಗಾಗಿ ವ್ಯಾಸಂಗ ಪ್ರಮಾಣ ಪತ್ರ ನಿಮ್ಮ ಹತ್ರ ಇರ್ಬೋದು, ಇಲ್ದೇನೂ ಇರ್ಬೋದು. ಇದು ಒಂದು. ನಂತರದಲ್ಲಿ ನಾಲ್ಕನೇದು, ಇದು ಬಹಳ ಇಂಪಾರ್ಟೆಂಟು, ಇಲ್ಲಿನೇ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗತ್ತೆ, ವಿವಾಹ ಪ್ರಮಾಣ ಪತ್ರ ನೋಡ್ರಿ.
ವಿವಾಹ ಪ್ರಮಾಣ ಪತ್ರ. ಸ್ಥಿರಾಸ್ತಿ ಮತ್ತು ಚರಾಸ್ತಿ ಇವೇನಿರ್ತವೆ, HK ವಿಭಾಗದಲ್ಲಿ ಇರ್ಬೇಕಾಗಿರ್ತಕ್ಕಂಥ ವ್ಯಕ್ತಿಯನ್ನ ವಿವಾಹವಾದಾಗ, ಸೊ HK ಈಗ ಎ ಅಂತಕ್ಕಂಥ ಒಬ್ರು ಏನಂದ್ರೆ HK ವಿಭಾಗದ ಒಂದು ಮೇಲಿದಾರ ಅಂತ ಇಟ್ಕೊಡ್ರಿ. ಸೊ ಇನ್ನೊಬ್ರು ಬಿ ಅಂತಕ್ಕಂಥವ್ರು ನಾನ್ HK ವಿಭಾಗದ ಒಂದು ಫಿಮೇಲ್ ಇದಾರ ಅಂತ ಇಟ್ಕೊಳ್ರಿ. ಸೊ ಫಿಮೇಲ್ ಇವ್ರನ್ನ ಮದುವೆ ಆದಾಗ ಇವರ ಸಂಪೂರ್ಣ ದಾಖಲಾತಿಗಳು ರೇಷನ್ ಕಾರ್ಡಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡಲ್ಲಿ ಹೆಸರಾಗಿರ್ಬೋದು, ಅಥವಾ ಅಲ್ಲಿ ಆ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಏನಾದರೂ ಮೆನ್ಷನ್ ಆಗಿತ್ತಪ್ಪ ಅಂದ್ರೆ ಆಟೋಮೆಟಿಕ್ ಆಗಿ ಇವ್ರಿಗೆ ಏನಾಗುತ್ತೆ ಅಂದ್ರೆ HK certificate ಸಿಗತ್ತೆ. ಸೊ HK certificate ಸಿಗತ್ತೆ. ಹಿಂದೆ ನಿನ್ನೆ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ನಾನು ಮತ್ತಷ್ಟು ಸಾಕಷ್ಟು ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಈಗ ಮಾತಾಡ್ತಾ ಇದ್ದೀನಿ. ಏನಂದ್ರೆ ಈ ಒಂದು ನಾನ್ HK ಹೆಣ್ಮಕ್ಳು HK ಅವ್ರನ್ನ ವಿವಾಹವಾದಾಗ ಆಮೇಲೆ ಅಲ್ಲಿ ರೇಷನ್ ಕಾರ್ಡು, ಅಲ್ಲಿ ಆಧಾರ್ ಕಾರ್ಡು, ಅಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಆ ಒಂದು ಗಂಡನ ಒಂದು ದಾಖಲಾತಿಗಳ ಜೊತೆಗೆ ತನ್ನ ದಾಖಲಾತಿಗಳನ್ನ ಸೇರಿಸ್ಕೊಂಡು ರೆಡಿ ಮಾಡಿಸ್ಕೊಂಡಾಗ ಆಟೋಮೆಟಿಕ್ ಆಗಿ ಏನಾಗುತ್ತೆ ಅಂದ್ರೆ ಇವ್ರಿಗೂ ಕೂಡ ಏನಾಗುತ್ತೆ ಅಂದ್ರೆ HK certificate ಸಿಗತ್ತೆ. ಇದು ಒಂದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಅಂಶ. ನೆಕ್ಸ್ಟ್ ಇನ್ನು ಐದನೇದು ಸ್ವಗ್ರಾಮ. ಇದು ರೀತಿ ಒಂದು ರೀತಿ ವಾಸಸ್ಥಳನ ಅಂತ ಹೇಳ್ಬೋದು. ಸ್ವಗ್ರಾಮ ಅಥವಾ ಸ್ಥಳದ ಪ್ರಮಾಣ ಪತ್ರ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಇನ್ನೊಂದು ಬರುತ್ತೆ ವಾರಸಾ ಅಂತ ಹೇಳಿ, ವಾರಸಾ ಪ್ರಮಾಣ ಪತ್ರ. ಸೊ ವಾರಸಾ ಪ್ರಮಾಣ ಪತ್ರ ಅಂತ ಗೊತ್ತಿದೆ. ವಾರಸಾ ಪ್ರಮಾಣ ಪತ್ರ, ನಮ್ಮ ವಾರಸ ಯಾರು ಅಂತ ಕೇಳಿದಾಗ ಈಗ ನಮ್ಮ ವಾರಸ ನಮ್ಮ ಮಕ್ಕಳು ಇರ್ತಾರೆ. ಸೊ ನಮ್ಮ ತಂದೆಯವ್ರದ್ದು ನಾವು ವಾರಸ ಇರ್ತೀವಿ, ಹಂಗ ವಾರಸ ಅಂತಕ್ಕಂಥದ್ದನ್ನ ಹಚ್ಚಿರ್ತಾರಲ್ಲ, ನಾಮಿನಿ ಅಂತ ಕರಿತೀವಿ ನೋಡ್ರಿ. ಸೊ ವಾರಸಾ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಕೂಡ ಇದ್ರು ಕೂಡ HK certificate ಸಿಗತ್ತೆ. ಸೊ ಈ ಒಂದು ದಾಖಲಾತಿಗಳಲ್ಲಿ ಒಂದು ದಾಖಲಾತಿ ಇರ್ಬೋದು ಅಥವಾ ಒಂದಕ್ಕಿಂತ ಹೆಚ್ಚು ದಾಖಲಾತಿಗಳಿರ್ಬೋದು. ಅದನ್ನ ನೀವು ಸಬ್ಮಿಟ್ ಮಾಡಿ ಏನ್ ಮಾಡ್ಬೋದು ಅಂದ್ರೆ ಈ ಒಂದು HK certificate ಅನ್ನು ತೆಗೆದುಕೊಂಡು 80 ಮತ್ತು 20% ಪೈಪೋಟಿ ಮಾಡ್ಲಿಕ್ಕೆ ಅವಕಾಶ ಇದೆ. 80 ಕಂಪ್ಲೀಟ್ ಆಗಿ HK ಅಭ್ಯರ್ಥಿಗಳಿಗಿರುತ್ತೆ. 20 ಇದು ಏನಿರ್ತಂದ್ರೆ ಇಲ್ಲಿ ಹೈ ಪರ್ಸೆಂಟೇಜ್ ಇರೋರ್ನ ಇಲ್ಲಿ ತಗೊಂಡು ಆಮೇಲೆ ಏನ್ ಮಾಡಿದಾರೆ ಅಂದ್ರೆ ನಾನ್ HK ಅವರು ಜಾಸ್ತಿ ಪರ್ಸೆಂಟೇಜ್, ನಾನ್ HK ಅವರು ಮಾತ್ರ ಇಲ್ಲಿ ಸಿಗ್ತದೆ. ಹೈ ಪರ್ಸೆಂಟೇಜ್ HK ಅಭ್ಯರ್ಥಿಗಳಿಗಿಂತ ಜಾಸ್ತಿ ಇದ್ರೆ ಮಾತ್ರ. ಯಾರಿಗೆ? ನಮಗೆ, ಅಂದ್ರೆ ನಾನ್ HKದವ್ರು. ಯಾಕಂದ್ರೆ ನಾನು ಕೂಡ 2017ರಲ್ಲಿ ನಾನು 77.35 ಮಾಡಿದ್ದೆ ಕಲಬುರಗಿಗೆ. ಬಟ್ ನನಗೆ ಇದು ರೂಲ್ ಗೊತ್ತಿರಲಿಲ್ಲ, ಹಿಂಗಿದೆ ಅಂತೇಳಿ ರೂಲ್ ಗೊತ್ತಿರಲಿಲ್ಲ. ಅವಾಗ ನಾನು ಹೊರಗಡೆ ಬಂದೆ. ಸೊ 1:3 1:2 ಹೊರಗಡೆ ಬಂದೆ. ನಂತರದಲ್ಲಿ 2019ರಲ್ಲಿ ಮತ್ತೆ ಬಳ್ಳಾರಿಗೆ ಬರ್ದೆ. ಇದು ಕಲಬುರಗಿಗೆ ಬರ್ದಿದ್ದೆ. ಇಲ್ಲಿ ಏನ್ ಮಾಡಿದೆ ಅಂದ್ರೆ ಬಳ್ಳಾರಿಗೆ ಬರ್ದಿದ್ದೆ. ಇಲ್ಲಿ ಏನಾಯ್ತು ಅಂದ್ರೆ 75.35 ಮಾಡಿದ್ದೆ. ಸೊ 75 ಪಾಯಿಂಟ್ ಇಲ್ಲೂ ಕೂಡ ಹೊರಗೆ ಬಂದೆ. ಅದಾದ್ಮೇಲೆ 2022ರಲ್ಲಿ ನಾನು ಎಲ್ಲಿ ಮಾಡಿದೆ ಅಂದ್ರೆ ಚಿಕ್ಕೋಡಿಗೆ ಬರ್ದೆ. ಅಲ್ಲಿ 78.93 ಮಾಡಿದೆ ನಾನು. ಸೊ ಹಿಂಗೆ ಸೊ ಫಸ್ಟ್ ನಮಗೆ ಏನಂದ್ರೆ ರೂಲ್ಸ್ಗಳು ಗೊತ್ತಿರ್ಬೇಕಾಗತ್ತೆ, ರೂಲ್ಸ್ ರೆಗ್ಯುಲೇಷನ್ಸ್ ಗೊತ್ತಿರಬೇಕು. ಇನ್ನೊಂದು ವಿಡಿಯೋದಲ್ಲಿ ನಾನು ನೀವು ಯಾವೆಲ್ಲ ದಾಖಲಾತಿಗಳನ್ನ ರೆಡಿ ಮಾಡ್ಕೋಬೇಕು, ಅಥವಾ ಯಾವ್ದನ್ನ ಮಿಸ್ಟೇಕ್, ಯಾವ್ದು ಸಮಸ್ಯೆಗಳಾಗಿದ್ರೆ ನಮ್ಮನ್ನ ರಿಜೆಕ್ಟ್ ಮಾಡ್ತಾರೆ, ಅಥವಾ ಇನ್ಕಮ್ ಎಷ್ಟಿರಬೇಕು, ಅದನ್ನ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತೀನಿ. ಯಾಕಂದ್ರೆ ಒಬ್ಬ ಅಭ್ಯರ್ಥಿಯಾಗಿ ನಾನು ಕೂಡ ಸಾಕಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡಿದ್ದೀನಿ. ಆ ಟೈಮಲ್ಲಿ ತುಂಬಾ ಅಭ್ಯರ್ಥಿಗಳು ಸಮಸ್ಯೆಗಳನ್ನ ಫೇಸ್ ಮಾಡಿದ್ದಾರೆ. ಸೊ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾನು ಗೈಡ್ ಮಾಡ್ತಾ ಇದ್ದೆ ಅಭ್ಯರ್ಥಿಗಳಿಗೆ. ಒಬ್ಬರನ್ನ ಬಿಟ್ಟು ಇಬ್ಬರ ಮಾಹಿತಿಗಳನ್ನ ಕೇಳಿ ತಿಳ್ಕೊಂಡು ಏನಂದ್ರೆ ಹಂಚ್ಕೊಳ್ತಾ ಇದ್ದೆ. ಆದೇಶಗಳೇನಿದಾವೆ ಅಥವಾ ಏನಂದ್ರೆ ಇಲಾಖೆ ಏನ್ ಹೇಳುತ್ತೆ, ಇದೆಲ್ಲವೂ ಕೂಡ ಬಹಳ ಮಹತ್ವದಾಗತ್ತೆ. ಯಾಕಂದ್ರೆ ನೇಮಕಾತಿ ಎಲ್ಲಾನು ಶ್ರಮ ಪಡ್ತೀರಿ, ಕೊನೆಗೆ ಹೋಗಿ ಒಂದ್ ಸ್ವಲ್ಪದ್ರಲ್ಲಿ ಏನಾದ್ರೂ ವೇರಿಯೇಷನ್ಸ್ ಆದ್ರೆ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಹೀಗಾಗಿ ಈ ಎಲ್ಲ ಇನ್ಫಾರ್ಮೇಶನ್ಸ್ ಅನ್ನ ನಿಮಗೆ ನಾನು ನೇಮಕಾತಿ ಆರ್ಡರ್ ಕಾಪಿ ತಗೊಳ್ಳುವರೆಗೆ ನಾನು ನಿಮ್ಮ ಜೊತೆಗೆ ಪ್ರತಿಯೊಂದು ಮಾಹಿತಿನ ಹಂಚ್ಕೊಳ್ತಾ ಇರ್ತೀನಿ. ಸೊ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಹಾಗೂ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. Thanks for watching this video. Have a nice day.